ಇಂದಿನ ಕಾರ್ಯಕ್ರಮದಲ್ಲಿ ಮಂಗಳೂರಿನ ಲಿಲ್ಲಿ ಪಿಂಟೋ ಅವರ ಅಂಥೋರಿಯಮ್ ಕೃಷಿ ಅನುಭವ ಕುರಿತು ಸಂದರ್ಶನ ಕೇಳುವಿರಿ. ಸಂದರ್ಶಕರು ರಜನಿ ಭಟ್.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತು ನಾವು ಮಂಗಳೂರಿನ ಕರಂಗಲಪಾಡಿಯಲ್ಲಿ ವಾಸವಿರುವ ಲಿಲ್ಲಿ ಪಿಂಟೋ ಅವರ ಮನೆಗೆ ಬಂದಿದ್ದೇವೆ. ಕಾಂಕ್ರೀಟ್ ಕಾಡಲ್ಲಿ ಹಸಿರು ಹಸಿರಾದ ಗಿಡಗಳು ನಮ್ಮನ್ನು ಸ್ವಾಗತ ಕೋರ್ತಾ ಇವೆ. ಗೇಟಿನಿಂದಲೇ ಒಳಗೆ ಬರುವಾಗ ಒಂದು ಹೊಸತನ ಈ ಹೂಗಳಿಗಿವೆ. ಪಿಂಟೋ ಮೇಡಮ್ ಗಿಡಗಳ ನಡುವೆ ಕಾಣಿಸ್ತಾ ಇದ್ದಾರೆ. ನಾವೇ ಅಲ್ಲಿಗೆ ಹೋಗಿ ಮಾತಾಡಿಸೋಣ. ನಮಸ್ತೆ ಮೇಡಮ್, ಹೇಗಿದ್ದೀರಿ?
ನಮಸ್ತೆ. ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ ಮೇಡಮ್. ಈ ಹೂದೋಟಕ್ಕೆ ಕಾಲಿಡ್ಲಿಕ್ಕೆ ಅಥವಾ ಈ ಹೂಗಳನ್ನು ನೋಡಲಿಕ್ಕೆ ನಮಗೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು.
ಮೋಸ್ಟ್ welcome ನಿಮಗೆಲ್ಲರಿಗೂ.
ಮೇಡಮ್, ಈಗ ನೀವು ಮೂಲತಃ ಎಲ್ಲಿಯವರು? ಇಲ್ಲಿ ಈ ಕಾಂಕ್ರೀಟ್ ಜಂಗಲಲ್ಲಿ ಎಷ್ಟು ಹೂಗಿಡಗಳನ್ನು ಬೆಳೆಸಲಿಕ್ಕೆ ನಿಮಗೆ ಪ್ರೇರಣೆ ಏನು?
ನಾನು ಸ್ವತಃ ಒಂದು ಕೃಷಿ ಮನೆತನದವಳು. ನಮ್ಮ ಮನೆ ಇಲ್ಲಿಂದ 50 ಕಿಲೋಮೀಟರ್ ದೂರದಲ್ಲೇ ಇರುತ್ತೆ. ಅಲ್ಲಿ ನಮಗೆ ಸಣ್ಣಂದಿಲ್ಲಂದಲೂ ನಾವು ಈ ಕೃಷಿಯನ್ನು ನೋಡಿದ್ರಿಂದ ಈ ಗಿಡಗಳನ್ನು ಬೆಳೆಸಲು ನನಗೆ ಸುಲಭವಾಯಿತು.
ನೀವು ಮೊದಲು ಕೆಲಸ ಮಾಡ್ತಾ ಇದ್ರಾ ಹೇಗೆ? ಅಂದ್ರೆ ಅದೇ ಪ್ರೇರಣೆಯಿಂದಲೇ ನೀವು ಮದುವೆಯಾಗಿ ಇಲ್ಲಿ ಬಂದ ನಂತರ ನಿಮ್ಮ ಗಿಡಗಳನ್ನು ಬೆಳೆಸಿದ್ರ?
ಇಲ್ಲ, ನಂದು ಕಾಲೇಜ್ ಮುಗಿಸಿ ನಾನು ಮಂಗಳೂರಿಗೆ ಬಂದೆ. ನಾನು ಕಲಿತು ಆಗುವಾಗಲೇ ನಂದು ಮದುವೆ ಆಯಿತು. ಮದುವೆ ಆದ ನಂತರ ಮಕ್ಕಳದ್ದು ಎಜುಕೇಷನ್ ಆದ ನಂತರ ಇನ್ನು ಏನು ಮಾಡುವುದು ಅಂತ ನೋಡುವಾಗ ನನಗೆ ನೆನಪು ಬಂದದ್ದೇ ನನ್ನ ಗಿಡಗಳದ್ದು. ಹಾಗೆ ನಾನು ಈ ಗಿಡಗಳನ್ನು ಒಮ್ಮೆಲೆ ಇಷ್ಟು ಮಾಡಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿ ಇವತ್ತಿಗೆ ಒಂದು 2000ಕ್ಕಿಂತ ಜಾಸ್ತಿ ಗಿಡಗಳು ನನ್ನ ತೋಟದಲ್ಲಿ ಇವೆ.
2000 ಗಿಡಗಳು ಅಂದ್ರೆ ನಮಗೆ ಎಣಿಸ್ಲಿಕ್ಕೆ ಕಷ್ಟ ಅಂತ ಹೇಳ್ಬೋದು. ನಮ್ಮ ಮನೆಗಳಲ್ಲೆಲ್ಲ 1-2 ಬೆಳೆಸಿದಾಗಲೇ ನಮಗೆ ಅದನ್ನು ನೋಡ್ಲಿಕ್ಕೆ ಸಮಯ ಇಲ್ಲ ಅಂತಲೇ ಹೇಳ್ಬೋದು. ಹಾಗಿರುವಾಗ 2000 ಗಿಡಗಳು ಅಂದ್ರೆ
ಹೌದು, ತುಂಬ ಖುಷಿಯಾಗುತ್ತೆ ನೋಡ್ಲಿಕ್ಕೂ ಕೇಳಲಿಕ್ಕೂ ತುಂಬ ಖುಷಿ.
ಈಗ ಮೇಡಮ್, ನಾನು ನಿಮ್ಮ ಹೂದೋಟವನ್ನು ನೋಡಿದೆ, ಅದರ ನಡುವೆ ನಡೆದೆ. ಆಗ ನಂಗೆ ಹೆಚ್ಚಿಗೆ ಕಂಡದ್ದು ಆಂಥೋರಿಯಂ ಗಿಡಗಳು. ಅದರಲ್ಲಿ ಬೇರೆ ಬೇರೆ ಬಣ್ಣದಲ್ಲಿವೆ, ಬೇರೆ ಬೇರೆ ಗಾತ್ರದಲ್ಲಿ, ಆಕಾರದಲ್ಲಿ ಎಲ್ಲ ಸಣ್ಣದು ದೊಡ್ಡದು ಅಂತ ಇದೆ. ಆಂಥೋರಿಯಂ ಅಂದ್ರೆ ನಮಗೊಂದು ಆಕರ್ಷಕವಾದ ಬಣ್ಣ ಮತ್ತು ಅದರ ಗಾತ್ರಕ್ಕೆ ಒಂದು ಪ್ರಸಿದ್ಧಿ ಅಂತ ಹೇಳ್ಬೋದು. ಅದರಿಂದ ಹೆಚ್ಚು ನಮ್ಗೇನು ಗೊತ್ತಿಲ್ಲ. ಯಾಕಂದ್ರೆ ನಾವಿಲ್ಲಿ ಎಲ್ಲಿಯಾದ್ರೂ ಮನೆಗಳಿಗೆ ಹೋದ್ರೆ ಒಂದು ಅಥವಾ ಎರಡು ಗಿಡಗಳು ಆಂಥೋರಿಯಂ ಕಂಡು ಅದಕ್ಕೆ ಮನಸ್ಸೊತ್ತದ್ದಿದೆ, ಖುಷಿ ಆಗ್ತದೆ ಅದು ನೋಡುವ. ಇಲ್ಲಿ ನೋಡು, ಇಷ್ಟು ಬಗೆಯ ಆಂಥೋರಿಯಂ ಬೆಳೆಸಲಿಕ್ಕೆ ಕಾರಣ ಏನು ಮೇಡಮ್?
ಹೌದು, ನೀವು ಹೇಳುವಾಗ ನನಗೆ ಇನ್ನೂ ಖುಷಿಯಾಗುತ್ತೆ ಕೇಳೋಕೆ. ನಾನು ಬೆಳೆಸಿದ್ದು ರೀತಿ ಇದು ಯಾಕೆಂದರೆ ನನಗೆ ಎಂಥೂರಿಯಂ ಮುಂಚಿನಿಂದಲೇ ತುಂಬ ಇಷ್ಟ. ಅದು ಒಂದು ಗಿಡ ತಂದು ನಾನು ನೋಡಿದೆ ಹೇಗೆ ಬೆಳೆಸುವುದಂತ. ಅದು ಬೆಳೆಸುವಾಗ ಖುಷಿಯಾಯಿತು, ಗಿಡ ಬಂತು, ಹೂ ಬಂತು, ಅದರಲ್ಲಿ ಇನ್ನೂ ತುಂಬ ತುಂಬ ಹೂ ಬಂತು. ಆಮೇಲೆ ನನಗೆ ಗೊತ್ತಾಯಿತು ಈಗ ತುಂಬ ದೊಡ್ಡ ಗಾತ್ರದ ಹೂಗಳು ನಮಗೆ ಗಿಡಗಳು ಸಿಗುತ್ತೆ ಅಂತ. ಹಾಗೆ ನಾನು ಎಲ್ಲ ಕಡೆಯಲ್ಲಿ ಆಚೆ ಎಲ್ಲ ಗಾರ್ಡನಿಗೆ ಹೋಗಿ ಮತ್ತು ಕೆಲವು ಗ್ರೋವರ್ ಹತ್ರ ಹೋಗಿ ನಾನು ವಿಚಾರಿಸುವಾಗ ನಮಗೆ ಗಿಡ ಸಿಗ್ತದೆ ಅಂತ ನನಗೆ ಗೊತ್ತಾಯಿತು. ಹಾಗೆ ನಾನು ಇಲ್ಲಿಂದ ಮಂಗಳೂರಿಂದ ಕೊಚ್ಚಿನ್ ತನಕ, ಬೆಂಗಳೂರು, ಊಟಿ ಮತ್ತು ಎಲ್ಲ ಕಡೆಗೆ ನಾನು ತಿರುಗಿ ನೋಡುವಾಗ ನನಗೆ ಎಲ್ಲ ಥರ ಥರದ್ದು ಗಿಡ ತಳಿಗಳು ನನಗೆ ಸಿಕ್ಕಿದವು. ಅದನ್ನು ತಂದು ನಾನು ಬೆಳೆಸಿದೆ. ಬೆಳೆಸುವಾಗ ಅದು ದಿನದಿಂದ ದಿನಕ್ಕೆ ವೃದ್ಧಿಯಾಯಿತು, ಜಾಸ್ತಿ ಆಗುತ್ತಾನೆ ಹೋಗುವಾಗ ಇನ್ನೂ ಬೆಳೆಸುವ ಗಿಡಗಳು ಅದರ ಚೆಂದ ನೋಡಲಿಕ್ಕೆ ಇನ್ನೂ ಖುಷಿ ಆಗುತ್ತೆ ಅಂತ ನಾನು ಬೆಳೆಸುತ್ತಾನೆ ಹೋದೆ. ಇವತ್ತಿಗೆ ನನ್ನ ಗಾರ್ಡನಲ್ಲಿ ಸುಮಾರು ಒಂದು 500 ಗಿಡಗಳಷ್ಟು ಇದ್ದಾವೆ.
500 ಗಿಡಗಳಷ್ಟು ಆಂಥೋರಿಯಂ ನಿಜಕ್ಕೂ ನಿಜಕ್ಕೂ ಗ್ರೇಟ್ ಮೇಡಮ್.
ಆ್ಯಂಥೋರಿಯಂ ಹೌದು, 500ಕ್ಕಿಂತಲೂ ಜಾಸ್ತಿ ಗಿಡಗಳು ಇವೆ. ತುಂಬ ಚೆನ್ನಾಗಿ ಬಂದಿವೆ.
ಈಗ ಆಂಥೋರಿಯಂ ಅಂತ ಹೇಳುವಾಗ ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಬಹುದಾ? ಅದು ಗಿಡಗಳು ಹೇಗಿರ್ತವೆ ಮತ್ತು ಅದರ ನೆಡುವ ರೀತಿ ಅಂದ್ರೆ ಯಾಕೆ ಕೇಳಿದೆ ಅಂದ್ರೆ, ನಮ್ಮ ಮಂಗಳೂರಿನ ಹವೆ ಒಂದು ಮಾರ್ಚ್ ತನಕ ತೊಂದರೆ ಇಲ್ಲ, ಏಪ್ರಿಲ್ ಮೇ ಅಂತೂ ನಮಗೆ ಸಹಿಸಲಿಕ್ಕೆ ಆಗದಂತಹ ಸೆಖೆ ಇಲ್ಲಿ. ಹಾಗಿರುವಾಗ ಅದರ ಪೋಷಣೆ ಅಷ್ಟು ಸುಲಭವಲ್ಲ. ಇದರ ಬಗ್ಗೆ ಒಂದು ವಿಸ್ತೃತ ಮಾಹಿತಿ ಕೊಡ್ಬೋದಾ ನಮಗೆ?
ಕೊಡ್ಬೋದು. ಈಗ ತುಂಬ ಮಂಗಳೂರಿನಲ್ಲಿ ಸೆಕೆ ದಿನದಿಂದ ದಿನ ಏರುತ್ತಾ ಇರುವ ಸಮಯದಲ್ಲಿ ನಾವು ಈ ಗಿಡಗಳನ್ನು ಹೇಗೆ ಪೋಷಿಸಬೇಕಂತ ನಮಗೆ ಅದರ ಬಗ್ಗೆ ಸ್ವಲ್ಪ ಗೊತ್ತಿರಬೇಕು. ಇಲ್ಲಾಂದರೆ ನಮಗೆ ಆ ಗಿಡಗಳನ್ನು ಬೆಳೆಸಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಈಗ ನಾನು ಬೆಳೆಸಿದ ರೀತಿ ಹೇಗೆ ಅಂದರೆ, ನಾನು ಮರಳು, ಮಣ್ಣು ಅದನ್ನೆಲ್ಲ ಯೂಸೇ ಮಾಡುವುದಿಲ್ಲ. ಯಾಕೆ ಗೊತ್ತಾ? ಅದು ಮಳೆಗಾಲದಲ್ಲಿ ಕೊಳೆಯುತ್ತದೆ, ಸೆಕೆಗಾಲದಲ್ಲಿ ಅದು ಉರಿಯುತ್ತದೆ. ಆಗ ಇದು ಗಿಡಗಳಿಗೆ ತುಂಬ ತಂಪು ಜಾಗ ಬೇಕಾದ್ರಿಂದ, ಬೇರುಗಳಿಗೆ ತುಂಬ ತಂಪನ್ನು ಕೊಡಬೇಕಾದ್ರಿಂದ ನಾನು ನನ್ನಷ್ಟಕ್ಕೆ ನಾನು ಸ್ವಲ್ಪ ಇನ್ವೆನ್ಷನ್ ಅದನ್ನು ಮಾಡಿದೆ, ಹೇಗೆ ಅದನ್ನು ಮಾಡಬಹುದು, ಹೇಗೆ ಗಿಡ ಬೆಳೆಸಬಹುದಂತ. ಹಾಗೆ ನಾನು ಒಂದು 10 ಗಿಡಗಳನ್ನು ತಕೊಂಡು ನಾನು ಅದನ್ನು ನನ್ನದೇ ರೀತಿಯಲ್ಲಿ ಬೆಳೆಸಲಿಕ್ಕೆ ನೋಡಿದೆ. ಆ ರೀತಿ ಏನಂದರೆ ನೋಡಿ,
ಟ್ರೈ ಅಂಡ್ ಎರರ್ ಹಾಗೆ ಮಾಡಿದ್ರ?
ಹೌದು, ಹಾಗೆ ನಾನು ಟೈಲ್ ಪೀಸನ್ನು ಒಂದು ಅದರ ಸೈಜ್ 5 to 7 inches ಅಷ್ಟು ದೊಡ್ಡದು ಕಟ್ ಮಾಡಿ, ಹಾಗೆಯೇ ಇಟ್ಟಿಗೆಯನ್ನು ಕಟ್ ಮಾಡಿ, ಆಮೇಲೆ ಚಾರ್ಕೋಲನ್ನು, ಈ ಮೂರು ಬಗೆಯ ವಸ್ತುಗಳನ್ನು ತಕೊಂಡು ನಾನು ಶುರು ಮಾಡಿದೆ.
ಇಟ್ಟಿಗೆ.
ಬೇಸಲ್ಲಿ ನಾನು ಟೈಲ್ ಪೀಸಲ್ಲಿ ಹಾಕಿದೆ, ಆಮೇಲೆ ಸ್ವಲ್ಪ ಇಟ್ಟಿಗೆ ಪೀಸ್, ಆಮೇಲೆ ಚಾರ್ಕೋಲನ್ನು ಹಾಕಿ ಗಿಡ ನೆಟ್ಟೆ. ಅದೇ ರೀತಿ ಮೇಲೆ ಅದು ಗಿಡ ಬಲವಾಗಿ ನಿಲ್ಲಬೇಕಾದ್ರೆ ಇನ್ನೂ ಸ್ವಲ್ಪ ನಾವು ಸಪೋರ್ಟ್ ಕೊಡಬೇಕು.
ಸರಿ. ಹಾ
ಅದಕ್ಕೆ ನಾವು ಏನು ಮಾಡಿದೆ, ಪುನಃ ನಾನು ಟೈಲ್ ಪೀಸಸ್ ಹಾಗೆಯೇ ಬ್ರಿಕ್ ಪೀಸಸ್ ಚಾರ್ಕೋಲ್ ಹಾಕಿ, ಆಮೇಲೆ ಅದಕ್ಕೆ ಬೇರಿಗೆ ತಂಪು ಕೊಡಬೇಕಲ್ಲ, ಅದಕ್ಕೆ ನಾನು ಏನು ಮಾಡಿದೆ, ತೆಂಗಿನ ಸಿಪ್ಪೆ ಅದನ್ನು ಕಡಿಮೆ ಅಂದರೆ ಒಂದು ತಿಂಗಳು ನೀರಲ್ಲಿ ಮುಳುಗಿಸಬೇಕು,
ಹಾ ಹೋ ಹೋ ಅದು ನೀರು ಎಳಿಲಿಕ್ಕ?
ನೀರು ಎಳೀಲಿಕ್ಕೆ, ಮತ್ತು ಅದರ ನಾರು ಸಾಫ್ಟ್ ಆಗಲಿಕ್ಕೆ, ತುಂಬ ಮೆದು ಆಗಬೇಕು.
ಹಾ, ಗಡುಸು ಗಡುಸಾಗಿರ್ತವೆ ಅಲ್ಲ?
ಆಗ ಬೇರುಗಳು ಬೇಗ ಹಿಡ್ಕೊಳ್ತವೆ ಅದಕ್ಕೆ.
ಹಾ ಹಾ
ಹಾಗೆ ನಮಗೆ ಆ ಟೆಂಪ್ರೇಚರನ್ನು ಏಪ್ರಿಲ್ ಮೇಯಲ್ಲಿ ಮೇಂಟೈನ್ ಮಾಡ್ಬೋದು.
ಹಾ ಹಾ ಹಾ
ಓಕೆ, ಹಾಗೆ ಇರುವಾಗ ಅದು ಗಿಡಗಳು ಚೆನ್ನಾಗಿ ಬರಲಿಕ್ಕೆ ಶುರು ಮಾಡಿದೆವು. ಹಾಗೂ ನನಗೆ ನಾನು ನೋಡುತ್ತಾ ಅದಕ್ಕೆ ನನಗೆ ಕೆಮಿಕಲ್ ಸ್ಪ್ರೇ ಕೊಡಲಿಕ್ಕೆ ಬೇಡ ಇತ್ತು. ಅಂದರೆ ಅದಕ್ಕೆ ಕೆಲವು ರೋಗಗಳು ಬರುತ್ತವೆ, ಹಳದಿ ರೋಗ ಅಂತ ಕೂಡ ನಾವು ಹೇಳ್ತೇವೆ, ಆಮೇಲೆ ಫಂಗಸ್ ಕೂಡ ಬರುತ್ತೆ. ಇದನ್ನೆಲ್ಲ ತೆಗಿಬೇಕಾದರೆ ಕೆಮಿಕಲ್ ಕೊಟ್ಟರೆ ಹೂಗಳು ಗಿಡಗಳು ಎಲ್ಲ ಹಾಳಾಗುತ್ತವೆ. ಹಾಗೆ ನಾನು ಒಂದು ಆನ್ಲೈನಲ್ಲಿ ಒಂದು ಸ್ಪ್ರೇ ನೋಡಿದೆ, ಅದು ಆರ್ಗ್ಯಾನಿಕ್, ಅದರ ಹೆಸರು ಎಕ್ಸೋಡಸ್ ಅಂತ. ಹಾಗೆ ಅದರಲ್ಲಿ ಪ್ರಮಾಣ ಕೂಡ ಕೊಟ್ಟಿದ್ದರು, ಇಷ್ಟು ನೀರಿಗೆ ಇಷ್ಟು ಪ್ರಮಾಣ ಹಾಕಿ ಅದು ವಾರಕ್ಕೆ ಒಮ್ಮೆ ಸ್ಪ್ರೇ ಮಾಡಬೇಕು ಅಂತ.
ಸ್ಪ್ರೇ ಮಾಡಬೇಕು ಅಂತ.
ಹಾಗೆ ನಾನು ಸ್ಪ್ರೇ ಮಾಡಿದೆ. ಅದು ದಿನದಿಂದ ದಿನಕ್ಕೆ ಗಿಡಗಳು ಚೆನ್ನಾಗಿ ಬೆಳೀಲಿಕ್ಕೆ ಶುರುವಾಯಿತು, ಹೂಗಳು ಬಂದವು.
ಚೆನ್ನಾಗಿ ಬಂತು,
ಹಾಗೆ ನಾನು ಪುನಃ 10, 20, ಪುನಃ ನಾನು 50 ಗಿಡ ಹೀಗೆ ತಕ್ಕೊಂಡು ಬಂದು ಹಾಗೆ ನಾನು ಈಗ ಶುರು ಮಾಡಿದೆ.
ಶುರು ಮಾಡಿದ್ರೆ ಎಲ್ಲ
ಹಾಗೆ ಇದೇ ಮೆಥಡನ್ನು ನಾನೀಗ ತುಂಬ ಜನರಿಗೆ ಹೇಳಿಕೊಟ್ಟಿದ್ದೇನೆ.
ಹೇಳ್ತಾ ಇದ್ದೀರಿ. ಹಾ,
ಹಾಗೆ ಅವರು ಕೂಡ ಈಗ ಶುರು ಮಾಡಿದ್ದೇವೆ. ಅವರಿಗೆ ಕೂಡ ಒಂಥರ ಒಂದು ಇಂಟ್ರೆಸ್ಟ್ ಹುಟ್ಟಿ ಬಂದಿದೆ, ಇದನ್ನು ಮಾಡ್ಬೋದು, ನಮಗೇನು ಮಾಡ್ಬೋದು ಅಂತ. ಮತ್ತು ಇಷ್ಟು ಹೂಗಳನ್ನು ಬೆಳೆಸಿದ್ದು ಅಂದರೆ ನಮ್ಮ ಮಂಗಳೂರಲ್ಲಿ ಯಾರೂ ಇಲ್ಲ, ಇದೆ ಇದೆ ಅಂತ ನನಗೆ ಹೇಳಲಿಕ್ಕೂ ಹೆಮ್ಮೆ ಬರುತ್ತೆ.
ನೀವೇ ಹೆಮ್ಮೆಯ ವಿಷಯ. ನಮಗೂ ಖುಷಿ ಆಯ್ತು ಮೇಡಮ್, ಇಲ್ಲಿ ಬಂದೆಲ್ಲ ನೋಡಿದಾಗ ನಮಗೂ ಹೆಮ್ಮೆ ಅನಿಸ್ತಾ ಇದೆ.
ಹ್ಞೂ ಹ್ಞೂ ಹೌದು,
ಮೇಡಮ್, ಈಗ ನೀವು ಫಂಗಸ್ ಅಥವಾ ಶಿಲೀಂಧ್ರ ಅಂತ ಹೇಳ್ಬಹುದು, ಅದರ ಬಗ್ಗೆ ಹೇಳಿದ್ರಿ. ಅದು ಎಲ್ಲಿಗೆ ಬರ್ತದೆ? ಅಂದ್ರೆ ಎಲೆಗೆ ಬರ್ತದ, ಬೇರಿಗೆ ಬರ್ತದ? ಅಂದ್ರೆ ಈಗ ಗಿಡಗಳು ಅಂತಾಗುವಾಗ, ಮನುಷ್ಯರು ಅಂತಾಗುವಾಗ್ಲೂ ಗಿಡಗಳಾದ್ರೂ ಯಾವುದೇ ಒಂದು ಜೀವಿಗೆ ಒಂದು ರೋಗ ಬರುವುದು ಅಂತ ಇದೆ. ಹಾಗಿರುವಾಗ ಈ ಶಿಲೀಂಧ್ರ ಏನು ನಮ್ಮ ಬೇರಿಗೆ ಅಥವಾ ಗಿಡದ ಬೇರಿಗೆ ಬರ್ತದ, ಎಲೆಗೆ ಬರ್ತದ? ಈ ರೋಗಗಳು ಅಂತ ಹೇಳ್ತಾರಲ್ಲ, ಹಳದಿ ರೋಗ, ಇದು ಎಲ್ಲಿಗೆ ಹೇಗೆ ಬರ್ತದೆ ಅಂತ ಸ್ವಲ್ಪ ಹೇಳ್ಬಹುದಾ?
ಹೇಳ್ಬೋದು. ಹಳದಿ ರೋಗ ಅಂದರೆ ಸುರುವಿಗೆ ಎಲೆಯಲ್ಲಿ ಒಂದು ಹಳದಿ ಡಾಟಾಗಿ ರೌಂಡಾಗಿ ಬೀಳುತ್ತೆ. ಅದು ಇಮಿಡಿಯೇಟ್ಲಿ ನಾವು ನೋಟಿಸ್ ಮಾಡಬೇಕು ಅದು ರೋಗವೇ ಅಂತ.
ಆಮೇಲೆ ಎಲೆಗಳು ಅರ್ಧ ಎಲೆ ಒಣಗುತ್ತವೆ, ಅರ್ಧ ಎಲೆ ಹಳದಿ ಆಗ್ತವೆ, ಅದು ಕೂಡ ಒಂಥರದ್ದು ರೋಗ. ಮತ್ತು ಕೆಲವು ಎಲೆಗಳು ಹಣ್ಣಾಗಿ ಎಲ್ಲ ಬಿದ್ದು ಹೋಗುತ್ತೆ, ಇದು ಕೂಡ ಇನ್ನೊಂದು ಥರದ್ದು ರೋಗ. ಇದು ಎಲ್ಲ ರೋಗವನ್ನು ನಿವಾರಿಸಲು ಇದು ಒಂದೇ ಒಂದು ಸ್ಪ್ರೇ ಎಕ್ಸೋಡಸ್. ಇದನ್ನೇ ವಾರಕ್ಕೆ ಒಮ್ಮೆ 1 ml 1 litre ನೀರಲ್ಲಿ ಹಾಕಿ ಸ್ಪ್ರೇ ಕೊಟ್ಟರೆ ಏನಾಗೋದಿಲ್ಲ, ಚೆನ್ನಾಗಿ ಗಿಡಗಳು ಬೆಳೀತವೆ. ಈ ಎಲ್ಲ ಫಂಗಸ್ಸು ಮತ್ತು ಹಳದಿ ರೋಗ ಎಲ್ಲ ಹೋಗಿಬಿಟ್ಟು
ತುಂಬಾ ಸಂತೋಷ ಮೇಡಮ್. ಈಗ ನಾನು ಕೇಳಿದ ಪ್ರಕಾರ ಸ್ವಲ್ಪ ಚಳಿ ಇರುವ ಪ್ರದೇಶಗಳಲ್ಲಿ ಈ ಆಂಥೋರಿಯಂ ಬೆಳೆ ಸುಲಭ ಅಂತ ಕೇಳಿದ್ದೇನೆ. ಇದರ ಬಗ್ಗೆ ಅಂದ್ರೆ ಇಲ್ಲಿಯ ಈ ವಾತಾವರಣಕ್ಕೆ ತುಂಬಾ ಕಷ್ಟ, ನಾವು ಈಗಾಗಲೇ ಮಾತಾಡಿದ್ವಿ ಅದರ ಬಗ್ಗೆ. ಅದರ ಬಗ್ಗೆ ಸ್ವಲ್ಪ ವಿಸ್ತೃತವಾಗಿ ಹೇಳ್ಬೋದು. ಯಾಕಂದ್ರೆ ಕೊಡಗಿನಂತಹ ಜಾಗಗಳಲ್ಲಿ ಇದನ್ನು ಬೆಳೀತಾರೆ. ಓದಿದ್ದೇನೆ ನಾನು, ಆಂಥೋರಿಯಂ ಅನ್ನೋದು ಕೊಡಗಿನ ಹವಾಮಾನಕ್ಕೆ ಸೂಕ್ತ ಅಂತ. ಹಾಗಿರುವಾಗ ಈ ನಮ್ಮ ಮಂಗಳೂರಿಗೆ ಅದನ್ನು ಬೆಳೆಸುವ ಮೊದಲು ಯಾವ ರೀತಿ ಮುನ್ನೆಚ್ಚರಿಕೆ ತಗೊಳ್ತೀರಿ, ಅದಕ್ಕೆ ಬಿಸಿಲು ಬೀಳದ ಹಾಗೆ ಒಳಗಿಡ್ತೀರಾ, ಇದರ ಬಗ್ಗೆ ಸ್ವಲ್ಪ ಹೇಳ್ಬಹುದಾ?
ಹೇಳ್ಬೋದು. ಈಗ ನಾವು ಎಂಥೂರಿಯಮ್ಮನ್ನು ನೆಡಲಿಕ್ಕೆ ನಮಗೆ ಅನಿಸಿದರೆ, ಅಂದರೆ ನಾವು ನಮಗೆ ಮಾಡುವ ಅಂತ ಆಸೆ ಬಂದರೆ ಫಸ್ಟಿಗೆ ನೀವು ನೋಡಬೇಕು, ಅದನ್ನು ಯಾವ ಜಾಗವನ್ನು ಅದಕ್ಕೆ ಒಂದು ಸೆಲೆಕ್ಟ್ ಮಾಡಬೇಕು. ಆ ಜಾಗದಲ್ಲಿ ನೆರಳನ್ನು ನಾವು ಕ್ರಿಯೇಟ್ ಮಾಡಬೇಕು, ತಂಪನ್ನು ಕ್ರಿಯೇಟ್ ಮಾಡಬೇಕು. ನೋಡಿ, ಈಗ ಮರಗಳು ಎಲ್ಲೂ ಇರುವುದಿಲ್ಲ. ಮುಂಚೆ ಆದರೆ ಮರಗಳು ಇರ್ತಾ ಇದ್ದವು. ಮರದ ಅಡಿಯಲ್ಲಿ ತುಂಬ ಗಾಳಿ, ಬೇಕಾದಷ್ಟು ಬಿಸಿಲು, ಬೇಕಾದಷ್ಟು ಹನಿ ಬೆಳಗಿನ ಇದು ಬಿದ್ದು ಗಿಡಗಳು ಚೆನ್ನಾಗಿ ಬರ್ತಾ ಇದ್ದವು. ಈಗಿನ ಗ್ರೋಯಿಂಗ್ ಸಿಟಿಯಲ್ಲಿ, ಕಾಂಕ್ರೀಟ್ ಸಿಟಿಯಲ್ಲಿ ನಮ್ಮಲ್ಲಿ ಈಗ ಸೆಕೆ ಬಿಟ್ಟು ತಂಪಿನ ವಿಷಯನೇ ಇಲ್ಲ. ಆದ ಕಾರಣ ನಾವು ತಂಪನ್ನು ಕ್ರಿಯೇಟ್ ಮಾಡಬೇಕು. ಅದು ಹೇಗೆ ಕ್ರಿಯೇಟ್ ಮಾಡಬೇಕಂದ್ರೆ, ಈಗ ನಾವು ನೆಟ್ಟನ್ನು ಗ್ರೀನ್ ಶೇಡ್ ನೆಟ್ ಅಂತ ಸಿಗುತ್ತೆ, ಅದನ್ನು 90% ನೆಟ್ಟನ್ನು ತಕೊಂಡು ಅದನ್ನು ಮೇಲೆ ಕವರ್ ಮಾಡಬೇಕು, ಡೂಮ್ ಶೇಪ್ ಆಗಿ ಕವರ್ ಮಾಡಬೇಕು. ಯಾಕೆ ಗೊತ್ತಾ? ಗಾಳಿ ಚೆನ್ನಾಗಿ ಅದರ ಅಡಿಯಿಂದ ಪಾಸ್ ಆಗಿ ಹೋಗಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಕೆಲವರು ಏನಾಗುತ್ತೆ, 10 ಫೀಟನ್ನು ಹಿಡ್ಕೊಂಡು ಅಲ್ಲಿ ಒಂದು ನೆಟ್ಟನ್ನು ಹಾಕಿ ಬಿಡ್ತಾರೆ. ಅದು ಬಿಸಿಲು ಮತ್ತೆ ಗಾಳಿ ಅದರಲ್ಲಿ ಮಿಕ್ಸ್ ಆಗಿ ಹೊರಗೆ ಹೋಗುದಿಲ್ಲ, ಅಲ್ಲೇ ನಿಲ್ಲುತ್ತೆ.
ದಾರಿ ಇರುವುದಿಲ್ಲ,
ಆಗ ಏನಾಗುತ್ತೆ, ಗಿಡಗಳಿಗೆ ತುಂಬ ಹೀಟು ಬರುತ್ತೆ. ಗಿಡಗಳಿಗೆ ತಂಪನ್ನು ಕೊಡಬೇಕಾದ್ರೆ ಸ್ವಲ್ಪ ಎತ್ತರದಲ್ಲಿ ನೆಟ್ಟನ್ನು ಕಟ್ಟಿ ಗಾಳಿ ಮತ್ತು ಬಿಸಿಲು ಅದು ಪಾಸ್ ಆಗುವ ಹಾಗೆ, ಮಿಕ್ಸ್ ಆಗಿ ಪಾಸ್ ಆಗುವ ಹಾಗೆ ನೋಡಬೇಕು. ಹೀಗೆ ನಾವು ಮೇಂಟೈನ್ ಮಾಡಿದ್ರಿಂದ ಆಮೇಲೆ ಇದು ಗಿಡಗಳನ್ನು ಚೆನ್ನಾಗಿ ಬೆಳೆಸ್ಬೋದು. ಇನ್ನೊಂದು, ಈಗ ನೋಡಿ, ನಮಗೆ ಗಿಡಗಳು ಈಗ ನಮ್ಮ ಮಳೆಗಾಲದಲ್ಲಿ ಚೆನ್ನಾಗಿ ಬರುತ್ತೆ, ಚಳಿಗಾಲದಲ್ಲಿ ಚೆನ್ನಾಗಿ ಬರುತ್ತೆ. ನಮಗೆ ಪ್ರಾಬ್ಲಮ್ ಆಗೋದು February, March, April, May, 4 months. ಆವಾಗ ನಾವು ತುಂಬ ಕೇರನ್ನು ತಗೊಳ್ಬೇಕಾಗುತ್ತೆ. ಆಗ ನಾವು ಏನು ಮಾಡ್ತೇವೆ, ಬೆಳಿಗ್ಗೆ ನಾವು ದಿನಾ ಹೀಗೆ ನಾನು ಈ ಬೇಸನ್ನು, ಈ ಮೆಥಡನ್ನು ಯೂಸ್ ಮಾಡಿದ್ರಿಂದ ದಿನಾ ನೀರು ಕೊಡಬೇಕು. ದಿನಾ ನೀರು ಕೊಟ್ಟರಿಂದ ಚೆನ್ನಾಗಿ ಅದಕ್ಕೆ ಸ್ನಾನ ಮಾಡಿದಾಗೆ ನಾವು ನೀರನ್ನು ಕೊಡಬೇಕು.
ಇಡೀ ಗಿಡಕ್ಕೆ ನೀವು ನೀರು ಸ್ಪ್ರೇ ಮಾಡಬೇಕು ಹೇಳ್ತಾ ಇದ್ದೀರಾ?
ಅದರಲ್ಲಿ ಏನು ಡಸ್ಟು, ಧೂಳು ಅದನ್ನೆಲ್ಲ ಎಲ್ಲ ತೆಗೆದು ಬಿಡಬೇಕು. ಜಸ್ಟ್ ಲೈಕ್ ನಾವು ಹೇಗೆ ಸ್ನಾನ ಮಾಡ್ತೇವೆ, ಸ್ನಾನ ಮಾಡುವಾಗ ನಮಗೆ ಹೇಗೆ ಖುಷಿಯಾಗುತ್ತೆ ಅದೇ ರೀತಿ ಗಿಡಗಳಿಗೆ ಕೂಡ ಫೀಲ್ ಆಗಬೇಕು. ಹಾಗೆ ಈಗ ನೋಡಿ, ಬೆಳಿಗ್ಗೆದ್ದು ನೀರು ಕೊಟ್ಟಾದ ನಂತರ ಮಧ್ಯಾಹ್ನ ತುಂಬ ಉರಿ ಬಿಸಿಲಿರುವಾಗ 12 ಗಂಟೆಗೆ ನಾವು ಸ್ಪ್ರಿಂಕ್ಲ್ ಮಾಡಬೇಕು ನೀರನ್ನು. ಅದು ಜಸ್ಟ್ ಲೈಕ್ ಮಿಸ್ಟ್ ಕೊಟ್ಟಾಗೆ.
ಬೆಳಗ್ಗೆ ಎಲ್ಲ ಹನಿಗಳಿರ್ತವೆ ಹಾಗೆ ಹೇಳುದಾ ನೀವು?
ಹೌದು, ಬೆಳಗ್ಗಿನ ಹನಿಗಳು ಹೇಗೆ ಇರ್ತವಲ್ಲ ಅದೇ ರೀತಿ ಮಧ್ಯಾಹ್ನ 12 ಗಂಟೆಗೆ ಮತ್ತು ಸಂಜೆ 5 ಗಂಟೆಗೆ ನೀರು ಹಾರಿಸಿದರೆ ಗಿಡಗಳು ತಂಪಾಗಿ ಉಳಿತವೆ. ಹಾಗೆ ಏಪ್ರಿಲ್ ಮೇ ತನಕ ನಮಗೆ ಟೆಂಪ್ರೇಚರನ್ನು ಮೇಂಟೈನ್ ಮಾಡ್ಬೋದು, ಗಿಡಗಳು ಏನಾಗೋದಿಲ್ಲ. ಇದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಿಮಗೆ ನಾನು ಹೇಳೋದು.
ನಿಮ್ಮ ಅನುಭವ ನಿಜಕ್ಕೂ ಸಹ ನಮ್ಮ ಕೇಳುಗರಿಗೆ ಖಂಡಿತ ಸಹಾಯ ಆಗ್ತದೆ. ಅಂದ್ರೆ ಸಾಮಾನ್ಯವಾಗಿ ಇಲ್ಲಿಯ ಈ ಸೆಖೆಗೆ ಸಾಮಾನ್ಯವಾದ ಗಿಡಗಳೇ ಬದುಕುವುದಿಲ್ಲ. ಅಂತಹ ಸಮಯದಲ್ಲಿ ಇಂತಹ ವಿಶೇಷ ಗಿಡಗಳಿಗೆ ಈ ರೀತಿ ಆರೈಕೆ ಮಾಡಿದರೆ ಬದುಕುತ್ತದೆ ಹಾಗೂ ಅದನ್ನು ಬೆಳೆಸಬಹುದು ಅಂತ ನೀವು ಸ್ಫೂರ್ತಿ ಕೊಡ್ತಾ ಇದ್ದೀರಿ. ತುಂಬಾ ಸಂತೋಷ ಮೇಡಮ್. ಈಗ ನಿಮ್ಮ ಮನೆಗೆ ನಾವು ಬಂದಿದ್ದೇವೆ. ನಂಗೆ ಎಲ್ಲಿ ನೋಡಿದ್ರು ನೀವು ಗಿಡಗಳನ್ನು ಬೆಳೆಸಿದ ರೀತಿ ಮಾತ್ರ ಅಲ್ಲ, ಅದನ್ನು ಇಟ್ಟಂತಹ ರೀತಿ ಸಹ ಬಹಳ ಖುಷಿಯಾಗಿದೆ. ಇದಕ್ಕೆ ನಿಮಗೆ ಹೇಗೆ ಸ್ಫೂರ್ತಿ ಬಂತು? ಈಗ ಗಿಡಗಳು ಕೆಲವರ ಮನೆಯಲ್ಲಿ ತುಂಬಾ ಗಿಡಗಳಿರುತ್ತವೆ, ಆದರೆ ಅದನ್ನು ಇಡುವುದು ಸಹ ಒಂದು ನೀಟಾಗಿ, ಒಂದು ಚಂದ, ಅದಕ್ಕೆ ಒಂದು ಶೇಪ್ ಕೊಟ್ಟು ಒಂದು ನೀಟಾಗಿ ಇಡುವುದು ಸಹ ಅದು ಸಹ ಒಂದು ಕಲೆ ಅಥವಾ ಆರ್ಟ್ ಅಂತ ಹೇಳ್ಬೋದು. ಅದರ ಬಗ್ಗೆ ನಿಮಗೆ ಹೇಗೆ ಆಸಕ್ತಿ ಬಂತು ಅಥವಾ ಯಾವ ರೀತಿ ಅದಕ್ಕೆ ನೀವು ಚಿಂತನೆ ಮಾಡ್ತೀರಿ?
ಹೌದು, ನನಗೆ ನಂದು ಒಂದು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಂದರೆ ಗಾರ್ಡನ್ ಅಂತ ಹೇಳುವಾಗ ನೀಟ್ ಆ್ಯಂಡ್ ಆರ್ಡರ್. ಅದನ್ನು ಹೇಗೆ ಇಡಬೇಕಂದ್ರೆ ಒಂದು ಅದರಲ್ಲಿ ಕಸ ಇರಬಾರ್ದು, ಮತ್ತು ಪ್ರತಿ ಗಿಡಗಳನ್ನು ನಾವು ವಿಜುವಲೈಸ್ ಮಾಡಬೇಕು, ನಮಗೆ ಕಾಣುವಂಥ ರೀತಿಯಲ್ಲಿ ಇಡಬೇಕು. ಅದು ಹಾಗೆ ಇಡಬೇಕಾದ್ರೆ ನಾವು ಒಂದು ರೀತಿಯನ್ನು ಅದನ್ನು ಅಳವಡಿಸಬೇಕು. ನಾನು ಏನು ಮಾಡಿದೆ, ಅದಕ್ಕೆ ಸ್ಟ್ಯಾಂಡ್ಗಳನ್ನು ಮಾಡಿಸಿದೆ. ಆ ಸ್ಟ್ಯಾಂಡ್ಗಳನ್ನು ಮಾಡಿಸೋದ್ರಿಂದ ನನಗೆ ಸ್ವಲ್ಪ ಜಾಸ್ತಿ ಬೆಂಡ್ ಮಾಡಬೇಕಂತ ಕೂಡ ಇಲ್ಲ, ನಂದು ಆರೋಗ್ಯವನ್ನು ಕೂಡ ನಾನು ಮೇಂಟೈನ್ ಮಾಡಬೇಕು, ಮತ್ತು ನೋಡುವವರಿಗೂ ಕೂಡ ತುಂಬ ಖುಷಿ ಕಾಣುತ್ತೆ, ಮತ್ತು ಕೆಲಸ ಮಾಡಲಿಕ್ಕೂ ಸುಲಭ. ಇದನ್ನೆಲ್ಲವನ್ನು ನಾನು ನೋಡಿಕೊಂಡು ಈ ರೀತಿಯನ್ನು ನನಗೆ ನಾನು ಮಾಡಿಬಿಟ್ಟೆ.
ನೋಡಿಕೊಂಡು. ಮೇಡಮ್, ಇದರಲ್ಲಿ ಅಂದ್ರೆ ಇಷ್ಟು ಜಾಗದ ಇದರಲ್ಲಿ ನೀವು ಕೆಲಸಗಾರರನ್ನು ಕರೆದು ಮಾಡ್ತೀರಾ ಅಥವಾ ನೀವು ಒಬ್ಬರೇ ಮಾಡ್ತೀರಾ? ಮನೆಯವರು ಇದಕ್ಕೆ ಯಾವ ರೀತಿ ಸಪೋರ್ಟ್ ಇದ್ದಾರೆ, ಪ್ರೋತ್ಸಾಹ ಕೊಡ್ತಾರೆ?
ಎಲ್ಲರೂ ಸಪೋರ್ಟ್ ಇದ್ದಾರೆ, ಎಲ್ಲರೂ ಪ್ರೋತ್ಸಾಹ ಕೊಡ್ತಾರೆ. ಮತ್ತು 90% ಕೆಲಸ ನಾನೇ ಮಾಡ್ತೇನೆ, 10% ಕೆಲಸ ನಾನು ಗಾರ್ಡನ್ ಕರೀತೇನೆ. ಎಲ್ಲಿ ನನಗೆ ರೀಚ್ ಆಗಲಿಕ್ಕೆ ಆಗೋದಿಲ್ಲ ಅಂದರೆ ನನ್ನಲ್ಲಿ ಲಾನ್ ಉಂಟು, ಲಾನ್ ಕಟ್ ಮಾಡಬೇಕಾದ್ರೆ ನನಗೆ ಕೂತ್ಕೊಂಡು ಕಟ್ ಮಾಡಲಿಕ್ಕೆ ಆಗಲ್ಲ, ಅದಕ್ಕೆ ನಾನು ಗಾರ್ಡನರನ್ನು ಕರೀತೇನೆ. ಮತ್ತು ಮಳೆಗಾಲ ಶುರುವಾಗುವ ಮುಂಚೆ ಇದು ಮೇಲಿನ ಗಿಡಗಳನ್ನು ಕಟ್ ಮಾಡಲಿಕ್ಕೆ ಗಾರ್ಡನರು ಬೇಕಾಗುತ್ತೆ. ಮತ್ತು ಸ್ವಲ್ಪ ಜಾಸ್ತಿ ಇದು ಗಾತ್ರದ್ದು ಇದು ಚಟ್ಟಿಗಳನ್ನು ಎತ್ತಬೇಕಾದ್ರೆ ಗಾರ್ಡನರ್ ಬೇಕಾಗುತ್ತೆ, ಹಾಗೆ 10% ನನ್ನ ಗಾರ್ಡನರ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು.
ಸಹಾಯ ಬೇಕಾಗತ್ತಲ್ಲ
ಅವರ ಹೆಸರು ಮೈಕಲ್ ಅಂತ.
ಮೇಡಮ್. ಈಗ ಈ ಆಂಥೋರಿಯಂ ಗಿಡಗಳನ್ನೆಲ್ಲ ನೋಡಿದ್ವಿ. ಇದೆಲ್ಲ ನೋಡಿದಾಗ ವಿದೇಶಿ ತಳಿಗಳು ಹೆಚ್ಚಿನವುಗಳು. ನಿಮಗೆ ಅಂದರೆ ಇದರಲ್ಲಿ ಭಾರತದ ತಳಿಗಳು, ವಿದೇಶದ ತಳಿಗಳು ಅಂತ ಬೇರೆ ಬೇರೆ ರೀತಿ ಇವೆಯಾ, ಅಥವಾ ಇದ್ರೆ ಯಾವ ರೀತಿ ನಾವು ಅದನ್ನು ಕಂಡುಹಿಡಿಬಹುದು?
ಹೌದು, ವಿದೇಶಿ ತಳಿಗಳು ಮತ್ತು ನಮ್ಮ ದೇಶದ ತಳಿಗಳು ಕೂಡ ಇದ್ದಾವೆ. ಈಗ ನನ್ನಲ್ಲಿ ಇರುವುದಂದರೆ 95% ವಿದೇಶಿ ತಳಿಗಳೇ ಅಂತ ಹೇಳ್ಬೋದು. ಅದಂದರೆ ನಮಗೆ ಅದನ್ನು ಕಂಡು ಹಿಡಿಲಿಕ್ಕೆ ತುಂಬ ಸುಲಭ. ಅದರ ಕ್ಯಾಂಡಲ್ ಮತ್ತು ಹೂವಿನ ಗಾತ್ರ ನೋಡಿ ನಾವು ಕಂಡು ಹಿಡಿಬಹುದು. ಮತ್ತು ನಮಗೆ ಈ ಗಿಡಗಳು ಈಗ ದೂರ ಹೊರಗಿನ ದೇಶಕ್ಕೆ ನಾವು ಹೋಗಬೇಕೆಂದಿಲ್ಲ, ಹೊರಗಿನ ದೇಶದಿಂದ ನಮಗೆ ತಂದು ಕೊಡ್ತಾರೆ, ನಾವು ಮಾತ್ರ ಆ ಜಾಗಕ್ಕೆ ಹೋಗಿ ತಕೊಂಡು ಬರಬೇಕು. ಹಾಗಿದ್ರಿಂದ ನಮಗೆ ನೋಡಿಕೊಂಡು ಅದನ್ನು ತಕೊಂಡು ಬಂದು ನಾವು ನಮ್ಮ ಮನೆಯಲ್ಲೇ ಬೆಳೆಸ್ಬೋದು.
ಇದು ನಿಮ್ಮ ಖುಷಿಗಾಗಿ ಮಾಡೋದು ಮಾತ್ರವಾ ಅಥವಾ ಬೇರೆ ರೀತಿಯ ಕಮರ್ಷಿಯಲ್ ಆಗಿ ಏನಾದರೂ ಇದರಲ್ಲಿ ಮಾಡ್ತೀರಾ?
ಇದು ಖುಷಿಗಾಗಿ ಮಾಡುವುದು ಜಾಸ್ತಿ. ಮತ್ತು ನಾವು ಏನು ಮಾಡ್ತೇವೆ ಅಂದರೆ, ಮಳೆಗಾಲದಲ್ಲಿ ನಮಗೆ ತುಂಬ ಗಿಡಗಳು ಬರುತ್ತವೆ, ಒಂದೊಂದು ಚಟ್ಟಿಯಲ್ಲಿ ಒಂದು 4-5 ಗಿಡಗಳು ಬರುತ್ತವೆ. ಇನಿಷಿಯಲಿ ನಾವು ಏನು ಮಾಡ್ತೇವೆ ಇದ್ದೇವೆ, ಎಲ್ಲ ತೆಗೆದು ನಾವು ಗೊಬ್ಬರ ಗುಂಡಿಗೆ ಹಾಕ್ತಾ ಇದ್ದೇವೆ, ಗೊಬ್ಬರ ಮಾಡ್ತಾ ಇದ್ದೇವೆ. ಮತ್ತು ಒಂದು ದಿವಸ ನಾವೆಲ್ಲ ಫ್ರೆಂಡ್ಸ್ಗಳು ಕೂತ್ಕೊಂಡು ಮಾತಾಡಿ ಡಿಸೈಡ್ ಮಾಡಿ, ನಾವು ಯಾಕೆ ಹಾಗೆ ನಾವು ವೇಸ್ಟ್ ಮಾಡಬೇಕು, ಅದನ್ನು ಒಂದು ಸಣ್ಣ ಪಾಟಲ್ಲಿ ಹಾಕಿ ಗಿಡವನ್ನು ಅದನ್ನು ಬೆಳೆಸಿ ಒಂದು ದಿನ ಅದಕ್ಕನ್ನೇ ನೇಮಿಸಿ ನಾವು ಎಲ್ಲರನ್ನು ಕರೆದು ಆ ದಿವಸ ಗಿಡಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡಬಹುದು. ಆಗ ನಮಗೆ ನಮ್ಮ ಗಾರ್ಡನ್ ಕೂಡ ಮೇಂಟೈನ್ ಮಾಡಬಹುದು. ಆ ರೀತಿ ಒಂದು ಥಾಟ್ ಬಂತು, ನಾವು ಶುರು ಮಾಡಿದ್ದೆವು. ಅದು ವರ್ಷಕ್ಕೆ ಒಮ್ಮೆ ಈಗ ಆಗ್ತಾ ಉಂಟು. ಫ್ಲೋರಾ ಗಾರ್ಡನ್ ಅಂತ ಮತ್ತೆ ಹಸಿರು ಬುಟ್ಟಿ ಅಂತ ಎರಡು ಗ್ರೂಪ್ಗಳಿದ್ದೇವೆ ನಮ್ಮದು. ಅದನ್ನು ನಾವು ಮಾಡ್ತಾ ಇದ್ದೇವೆ. ಇವಾಗ ತುಂಬಾ ಜನರಿಗೆ ಗಿಡಗಳು ಸಿಗ್ತವೆ, ನಮ್ಮದೇ ಮಂಗಳೂರಿದ್ದೇ ಗಿಡಗಳು ಅಂತ. ಈಗ ನೋಡಿ, ನಾವು ನರ್ಸರಿಯಿಂದ ತರ್ತೇವೆ ಗಿಡ. ನರ್ಸರಿದ್ದು ಗಿಡಗಳು ಬರುವುದು ಬೇರೆ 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 ಜಾಗದಿಂದ. ಆ ಗಿಡಗಳು ನಮ್ಮ ಮನೆಗೆ ಬಂದು 4 ದಿವಸದಲ್ಲಿ ಸತ್ತು ಹೋಗ್ತವೆ. ಅದರಲ್ಲಿ ನಾವು ಬೆಳೆಸಿದ ಗಿಡಗಳು ಇದು ಚೆನ್ನಾಗಿ ಬೆಳೀತವೆ, ಸಾಯುವುದಿಲ್ಲ ಬೇಗ. ಹಾಗೆ ತುಂಬಾ ಜನರು ಹೀಗೆ ಗ್ರೂಪಲ್ಲಿ ಇದ್ದ ಗಿಡಗಳನ್ನು ಕೊಂಡೋಗ್ಲಿಕ್ಕೆ ಪ್ರಿಫರ್ ಮಾಡ್ತಾರೆ.
ಮೇಡಮ್, ಈಗ ನೀವು ನಿಮ್ಮ ಆಂಥೋರಿಯಂ ಗಿಡಗಳಲ್ಲಿ ಎಷ್ಟು ರೂಪಾಯಿಯಿಂದ ಎಷ್ಟು ರೂಪಾಯಿವರೆಗಿನ ಆಂಥೋರಿಯಂ ಗಿಡಗಳಿವೆ ಅಂತ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬಹುದಾ?
ನನ್ನಲ್ಲಿ ಈಗ ಒಂದು 40 ವೆರೈಟಿ ಗಿಡಗಳು ಇದ್ದಾವೆ ಅಂತೂರಿಯಮಲ್ಲಿ. ಅದರಲ್ಲಿ ಕಡಿಮೆ ಅಂದರೆ 300 ರೂಪಾಯಿಂದ ಹಿಡಿದು 1000 ರೂಪಾಯಿ ತನಕ ಇದ್ದಾವೆ.
ಈಗ ನಾವು ವಿದೇಶದಿಂದ ನೀವು ತರಿಸ್ತೀರಿ, ತಂದದ್ದನ್ನು ಇಲ್ಲಿ ನೆಟ್ಟ ನಂತರ ಈಗ ಇನ್ನೊಬ್ಬರಿಗೆ ಕೊಡುವಾಗ ಅದು ನಮ್ಮ ನೆಲದ ಅದೇ ಉಷ್ಣತೆಗೆ ಅಡ್ಜಸ್ಟ್ ಆಗಿರ್ತದ ಹೇಗೆ? ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬಹುದಾ?
ಇಲ್ಲ ನೋಡಿ, ವಿದೇಶಿ ತಳಿಗಳಲ್ಲಿ ಅದರಲ್ಲಿ ಎಕ್ಸ್ಟ್ರಾ ಗಿಡಗಳು ಬರುವುದಿಲ್ಲ, ತುಂಬ ರೇರ್ ಆಗಿ ಕೆಲವೊಂದು ಗಿಡಗಳಲ್ಲಿ ಬರುತ್ತವೆ. ಆದರೆ ಇದು ಬೆಳೆಯುತ್ತಾ ಬೆಳೆಯುತ್ತಾ ಅದರ ಕಾಂಡ ತುಂಬ ದಪ್ಪಾಗಿ ನಮಗೆ ತುಂಬ ಹೂಗಳು ಸಿಗ್ತವೆ. ಒಂದೊಂದು ಕಾಂಡದಲ್ಲಿ 4-5 ಹೂಗಳು ಸಿಗುತ್ತವೆ. ಅದೇ ನೋಡಲಿಕ್ಕೆ ಚೆಂದ. ನಮಗೆ ಗಿಡ ಇನ್ನೂ ಗಿಡ ಮಾಡಬೇಕಂತ ಅನಿಸಿದರೆ ನಾವು ಪ್ರತಿಯೊಂದು ಗಿಡ ನಾವು ಹಣ ಕೊಟ್ಟು ನಾವು ತಗೊಳ್ಬೇಕು.
ಮೇಡಮ್, ಈಗ ನಿಮ್ಮ ಈ ಹೂದೋಟದಲ್ಲಿ ಆಂಥೋರಿಯಂ ಗಿಡಗಳನ್ನೇನು ನಾನು ನೋಡಿದ್ದೇನೆ, ಅದರಿಂದ ಬೀಜಗಳಿಂದ ಗಿಡಗಳನ್ನು ಮಾಡಬಹುದಾ ಅಂತ ಒಂದು ನನಗೆ ಸಣ್ಣ ಸಂಶಯ, ಅದರ ಬಗ್ಗೆ ಹೇಳಬಹುದಾ?
ಗಿಡಗಳನ್ನು ಮಾಡ್ಬೋದು, ಆದರೆ ತುಂಬ ಪೇಷನ್ಸ್ ಮತ್ತು ತುಂಬ ಕಷ್ಟ ಉಂಟು. ಆ ಬೀಜ ಕ್ಯಾಂಡಲಿಂದ ಮಾಡೋದು. ಆ ಕ್ಯಾಂಡಲನ್ನು ಚೆನ್ನಾಗಿ ಒಳ್ಳೆ ಬೆಳೆತಿದ್ದು ಅದಕ್ಕೆ ಒಂಥರ ಗುಳ್ಳೆ ಥರ ಬರುತ್ತೆ ಕ್ಯಾಂಡಲಿಗೆ. ಆ ನಂತರ ಅದನ್ನು ತೆಗೆದು ಕಾಟನಲ್ಲಿ ಮಡಿಸಿ ಅದಕ್ಕೆ ಸ್ವಲ್ಪ ನೀರನ್ನು ಹನಿಸುತ್ತಾ ಇರಬೇಕು. ಕೆಲವು ದಿನಗಳ ನಂತರ ಆ ಬೀಜ ಹೋಗಿ ಗಿಡಗಳು ಮೊಳಕೆ ಬಂದದ್ದು ನಮಗೆ ಕಾಣುತ್ತವೆ. ಹಾಗೆಯೇ ಅದನ್ನು ತೆಗೆದು ಆ ಕಾಟನಲ್ಲೇ ಇಟ್ಟು ಅದಕ್ಕೇನೆ ಸ್ವಲ್ಪ ನೀರು ಹನಿ ಬಿಡಿಸಿ ಒಂದು 15 ದಿನ ನಂತರ ಅದನ್ನು ತೆಗೆದು ಬೇರೆ ಇದಕ್ಕೆ ಕೊಕ್ಕೋಪೀಟಿಗೆ ನಾವು ಶಿಫ್ಟ್ ಮಾಡಬಹುದು. ಆ್ಯಕ್ಚುಲಿ ಮಂಗಳೂರಲ್ಲಿ ಕೊಕ್ಕೋಪೀಟ್ ನಮಗೆ ಆಗೋದೇ ಇಲ್ಲ. ಯಾಕೆ ಗೊತ್ತಾ? ಹ್ಯುಮಿಡಿಟಿ ಜಾಸ್ತಿ ಇದ್ರಿಂದ ಅದರಿಂದ ನೀರು ಇಳಿಯುವುದಿಲ್ಲ, ಒಣಗುದಿಲ್ಲ. ಈಗ ನಾವು ಬೆಂಗಳೂರು ಕಡೆ, ಮಡಿಕೇರಿ ಕಡೆ ಹೋದ್ರೆ ಕೊಕ್ಕೋಪೀಟ್ ನಮಗೆ ಒಣಗಿದ್ದು ಪುಡಿ ಪುಡಿ ಹಾಗೆ ಇರುತ್ತೆ. ಆಮೇಲೆ ತೇವಾಂಶ ಜಾಸ್ತಿ ಇರುವುದರಿಂದ ಕೊಕ್ಕೋಪೀಟು ಒಣಗುದಿಲ್ಲ, ಆದ್ರಿಂದ ಗಿಡಗಳು ಸಾಯ್ತವೆ, ಕೊಳ್ತು ಹೋಗ್ತವೆ. ಹಾಗೆ ನಾವು ಅದಕ್ಕೆ ತುಂಬಾ ಹೊಯ್ಗೆಯನ್ನು ಮಿಕ್ಸ್ ಮಾಡಿ ಒಂದು ಅಗಾಲ ಪಾತ್ರೆಯಲ್ಲಿ ಇಟ್ಟು ಅದನ್ನು ನಾವು ಬೆಳೆಸ್ಬೋದು. ಆಗುದಿಲ್ಲ ಅಂತ ಏನಿಲ್ಲ, ಮಾಡ್ಬೋದು.
ನೀವು ಪ್ರಯತ್ನ ಮಾಡಿದ್ದೀರಾ ಇದರಲ್ಲಿ?
ನಾನು ಮಾಡಲಿಲ್ಲ, ನನ್ನಲ್ಲಿ ಪೇಷನ್ಸೇ ಇಲ್ಲ ಬೀಜದಿಂದ ಗಿಡ ಮಾಡುದು.
ಆಂಥೋರಿಯಮಿಂದ ಗಿಡಗಳು ಮಾಡಬೇಕು ಅಂತ ಇದ್ರೆ ಯಾವ ರೀತಿ ಬೇರೆ ವಿಧಾನ ಯಾವುದಿವೆ?
ಬೇರೆ ವಿಧಾನಗಳು ಇವೆ. ಈಗ ಗಿಡ ನಾವೀಗ ಹೊರಗಿನ ದೇಶದಿಂದ ವಿದೇಶಿ ಗಿಡಗಳನ್ನು ತಂದೆವು, ಅದು ತೈವಾನ್ ವೆರೈಟಿ, ಹಾಲೆಂಡ್ ವೆರೈಟಿ ಅಂತ ನಾವು ಹೇಳ್ತೇವೆ. ಈಗ ಗಿಡ ಒಂದು 3 ವರ್ಷ ಬೆಳೆದ ನಂತರ ಕೆಲವೊಂದು ಕಡೆಯಲ್ಲಿ ಬುಡದಿಂದ ಇನ್ನೊಂದು ಗಿಡ ಬರುತ್ತೆ. ಅದು ಬರದ ಜಾಗದಲ್ಲಿ ನಾವು ಏನ್ ಮಾಡ್ಬೋದು, ಅದು ಪಾಟಿನಿಂದ ಚಟ್ಟಿಯಿಂದ ಒಂದು 5 ಇಂಚು ಎತ್ತರದಲ್ಲಿ ನಾವು ಕಟ್ ಮಾಡ್ಬೋದು ಗಿಡವನ್ನು. ಆ ಗಿಡ ತೆಗೆದು ನಾವು ಇನ್ನೊಂದು ಪಾಟಲ್ಲಿ ನೆಡ್ಬೋದು. ಆಗ ಈಚೆಯಿಂದ ಕಟ್ ಮಾಡಿದ ಜಾಗದಲ್ಲಿ ಅದು ತುಂಬ ಅದಕ್ಕೆ ಗೆಲ್ಲು ಬಂದು ಅದು ಮೇಲೆ ಬರ್ತವೆ. ಹಾಗನ್ನು ಮಾಡ್ಬೋದು. ಮತ್ತೆ ನಾವು ನೆಟ್ಟ ಗಿಡವನ್ನು ನಮಗೆ ಇನ್ನೊಂದು ಗಿಡ ಸಿಗುವುದರಿಂದ ಹಾಗೆ ಅದನ್ನು ಮಲ್ಟಿಪ್ಲೈ ಈ ರೀತಿ ಮಾಡ್ಬೋದು.
ಮೇಡಮ್, ಈಗಾಗಲೇ ನೀವು ಹೇಳಿದ್ರಿ ಮಣ್ಣು ಹೊಯ್ಗೆ ಅದೆಲ್ಲ ಸೇರಿಸಿ ಉಳಿದ ಗಿಡಗಳನ್ನು ರಿಪಾಟ್ ಮಾಡುವ ಹಾಗೆ. ಆಂಥೋರಿಯಂ ಗಿಡ ಇದನ್ನು ನೆಡಬೇಕಾ ಹೇಗೆ?
ಇಲ್ಲ, ನೀವೀಗ ಒಮ್ಮೆ ಈಗ ಸೆಟ್ ಮಾಡಿದ ಪಾಟನ್ನು ಗಿಡ ನೆಟ್ಟು ಸೆಟ್ ಮಾಡಿದ ನಂತರ ಒಂದು 4 ವರ್ಷ ತನಕ ನೀವು ರೀಪಾಟ್ ಮಾಡಲೇಬೇಕೆಂದು ಅಗತ್ಯ ಬರುವುದಿಲ್ಲ. ಒಂದು ವೇಳೆ ಅದು ಗಿಡ ಸ್ವಲ್ಪ ಬೆಂಡಾಯ್ತು ಅಂತ ಹೇಳಿದರೆ ಒಂದು ಕೋಲನ್ನು ಕೊಟ್ಟು ಅದನ್ನು ಕಟ್ಟಿ ಅದನ್ನು ಹಾಗೇನೆ ಇಡ್ಬೋದು. ಮಾತ್ರ ಪ್ರತಿ ವರ್ಷ ಒಂದು 2 ಕೋಕೋನಟ್ ಹಸ್ಕನ್ನು ನೀವು ಕವರ್ ಮಾಡಬೇಕು ಬರ್ತದೆ. ಯಾಕೆ ಗೊತ್ತಾ, ಇದರ ಬೇರುಗಳು ಮೇಲೆ ಮೇಲೆ ಬರುವುದರಿಂದ ಕೋಕೋನಟ್ ಇದು ಶೆಲ್ಲನ್ನು ಕವರ್ ಮಾಡ್ತಾನೆ ಇರಬೇಕು. ಆವಾಗ ಏನಾಗುತ್ತೆ, ಆ ಬೇರುಗಳು ನಾರನ್ನು ಹಿಡ್ಕೊಂಡು ಗಿಡ ತುಂಬ ಪುಷ್ಟಿಯಾಗಿ ಬೆಳೆಯುತ್ತದೆ.
ಈಗ ಇದುವರೆಗೆ ನೀವು ಆಂಥೋರಿಯಂನ ಬಗ್ಗೆ ಹೇಳಿದ್ರಿ. ಆಂಥೋರಿಯಂ ಅಲ್ಲದೆ ನಿಮ್ಮ ಈ ಹೂದೋಟದಲ್ಲಿ ಬೇರೆ ಯಾವ ಗಿಡಗಳಿವೆ ಅಂತ ಸ್ವಲ್ಪ ಹೇಳ್ಬೋದಾ?
ಈಗ ಎಂಥೋರಿಯಂ ಬಿಟ್ಟು ತುಂಬ ಹೂವಿನ ಗಿಡಗಳು ಇವೆ. ಮಲ್ಲಿಗೆ, ಗುಲಾಬಿ ಗಿಡಗಳು, ಇಫೋರ್ಬಿಯಾ ಮತ್ತು ಎಕ್ಸೋರಾ, ಆರ್ಕಿಡ್ಸ್, ತುಂಬ ಆರ್ಕಿಡ್ಸ್ ಗಿಡಗಳು ಇದ್ದಾವೆ, ತುಂಬ ವೆರೈಟಿಯಲ್ಲಿ ಇದ್ದಾವೆ. ಅದರಲ್ಲಿ ನಾನು ಹೇಳುವುದಾದರೆ ಆರ್ಕಿಡಲ್ಲಿ ಡೆಂಡ್ರೋಬಿಯಮ್ಸ್, ಮೊಕ್ಕಾರ, ಫೆಲನಾಪ್ಸಿಸ್ ಮತ್ತು ಡ್ಯಾನ್ಸಿಂಗ್ ಡಾಲ್ ಅಂತ ಕೂಡ ನಾವು ಹೇಳ್ತೇವೆ ಹೀಗೆ. ಆಮೇಲೆ ತುಂಬ ಥರದ್ದು ಕ್ರೋಟನ್ಸ್ಗಳಿದ್ದಾವೆ, ಗ್ರೌಂಡ್ ಆರ್ಕಿಡ್ಗಳಿದ್ದಾವೆ, ಜರ್ಬೇರಾಸ್ ಮತ್ತು ಪಿಟೋನಿಯಸ್, ಆಫ್ರಿಕನ್ ವೈಲೆಟ್ಸ್, ಬೋಗುನ್ ವಿಲ್ಲಾಸ್, ತುಂಬ ಥರದ್ದು ಬೋಗುನ್ ವಿಲ್ಲಾಸ್ ಪ್ಲಾಂಟ್ಸ್ಗಳಿದ್ದಾವೆ. ಅದು ಕೂಡ ಡ್ವಾರ್ಫ್ ವೆರೈಟಿದ್ದು ಮತ್ತು ಈಗ ಕ್ರೀಪರ್ ವೆರೈಟಿಯಲ್ಲಿ ಸಿಗ್ತವೆ. ಅದು ನನ್ನಲ್ಲಿ ತುಂಬ ಥರದ್ದು ಉಂಟು. ಒಂದು ಸುಮಾರು ಹೇಳುವುದಾದರೆ ಒಂದು 100 ಗಿಡಗಳಿವೆ.
ಬೋಗನ್ವಿಲ್ಲನೇ 100 ಗಿಡಗಳಿವೆಯಾ ಮೇಡಮ್?
ಹೌದು.
ಹಣ್ಣಿನ ಮರಗಳಿವೆಯಾ?
ಮಾವು, ಪೇರಳೆ, ರಂಬುಟನ್, ಸೀತಾಫಲ, ಲಕ್ಷ್ಮಣ್ ಫಲ, ಸಪೋಟ, ಬನಾನಸ್ ತುಂಬ ವೆರೈಟಿಗಳು ಇದ್ದವು, ಈಗ ಕಡಿಮೆ ಮಾಡಿದ್ದೇನೆ. ಮಲೇಷಿಯನ್ ಆ್ಯಪಲ್. ಹೌದು
ಮೇಡಮ್, ನಿಮ್ಮ ಹೂದೋಟದಲ್ಲಿ ಸುತ್ತುತ್ತಾ ಇರುವಾಗ ಒಂದು ಮಾವಿನ ಮರದಲ್ಲಿ ಒಂದು ಗಿಡ ನೋಡಿದೆ, ಅದರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಹುದಾ?
ಹೇಳ್ಬೋದು. ಆ ಗಿಡದ ಹೆಸರು ಸ್ಟಾಗಾನ್ ಅಂತ. ನಾವು ಹೇಳುವುದಾದರೆ ಜಿಂಕೆ ಮರಿದು ಕೊಂಬುಗಳು ಅಂತ, ಆ ರೀತಿದ್ದು ಅದು ಒಂದು ಸ್ಟ್ರಕ್ಚರ್. ಅದನ್ನು ನಾವು ತೆಂಗಿನ ಸಿಪ್ಪೆಯಲ್ಲಿ ಜೋಡಿಸಿ ಅದನ್ನು ಮರಕ್ಕೆ ನಾವು ಹ್ಯಾಂಗ್ ಮಾಡುವಾಗ ಅದು ಪ್ರತಿ ವರ್ಷ ಅದರಲ್ಲಿ ಮರಿಗಳು ಬರ್ತಾ ಇರುವುದರಿಂದ ಇಡೀ ಕೋಕೋನಟ್ ಶೆಲ್ ಅದು ಸುತ್ತಿಕೊಂಡು ಇದ್ದು ಗಿಡ ತುಂಬ ಬುಷಾಗಿ ಕಾಣುವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ನೋಡುವವರಿಗೆ ಅದಕ್ಕೆ ಆ ಕಣ್ಣುಗಳು ಹೋಗ್ತವೆ.
ಮೇಡಮ್, ನಿಮ್ಮ ಆಂಥೋರಿಯಂ ಕೃಷಿ ನೋಡಿ ಯಾರಾದರೂ ಆಸಕ್ತರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ನಾನು ಖುಷಿಯಲ್ಲಿ ಹೇಳಿಕೊಡ್ತೇನೆ, ಅವರಿಗೂ ಈ ಗಿಡಗಳನ್ನು ಬೆಳೆಸಬಹುದು. ಅವರಿಗೆ ಒಂದು ವೇಳೆ ಗಿಡದ ಬಗ್ಗೆ ಗೊತ್ತಿಲ್ಲದ್ರೆ, ತಿಳಿಯಬೇಕಂತ ಅನಿಸಿದ್ರೆ ನಾನು ರೆಡಿ ಇದ್ದೇನೆ ಅವರಿಗೆ ಹೇಳಿಕೊಡ್ಲಿಕ್ಕೆ. ಮತ್ತೆ ಗಿಡ ಬೇಕಾದರೆ ಅದನ್ನು ತರಿಸಿ ಕೂಡ ಕೊಡ್ಬೋದು.
ಇದುವರೆಗೆ ಆಂಥೋರಿಯಂ ಕೃಷಿಯ ಬಗ್ಗೆ ವಿಸ್ತೃತವಾದ ಮಾಹಿತಿಯನ್ನು ಕೊಟ್ಟವರು ಲಿಲ್ಲಿ ಪಿಂಟೋ ಮೇಡಮ್. ಅವರ ಅನುಭವಗಳನ್ನು, ಅವರು ಬೆಳೆಸುವ ಗಿಡದ ರೀತಿ ಕ್ರಮಗಳನ್ನು ನಮ್ಮ ಜೊತೆ ಹಂಚಿಕೊಂಡರು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಆಂಥೋರಿಯಂ ಗಿಡಗಳ ಬಗ್ಗೆ, ಇದರ ಆರೈಕೆಯ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕಿದ್ದಲ್ಲಿ ಲಿಲ್ಲಿ ಪಿಂಟೋ ಮೇಡಮ್ ಅವರನ್ನು ಸಂಪರ್ಕಿಸಬಹುದು. ಅವರ ಸಂಪರ್ಕ ಸಂಖ್ಯೆ 8762365355. ಅವರ ಸಂಪರ್ಕ ಸಂಖ್ಯೆ ಇನ್ನೊಮ್ಮೆ 8762365355.
ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ನನಗೆ ಈ ಒಂದು ಅವಕಾಶ ಕೊಟ್ಟಕ್ಕೆ.
ಇದುವರೆಗೆ ಮಂಗಳೂರಿನ ಲಿಲ್ಲಿ ಪಿಂಟೋ ಅವರ ಆಂಥೋರಿಯಂ ಕೃಷಿ ಅನುಭವ ಕುರಿತು ಸಂದರ್ಶನ ಕೇಳಿದಿರಿ. ಸಂದರ್ಶಕರು ರಜನಿ ಭಟ್. ಕಾರ್ಯಕ್ರಮ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.